Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾರ್ಗವಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಭಾರ್ಗವಿನ ಮನೆಯಿಂದ ಹೊರ ಹಾಕಿರ್ತಾರೆ. ಭಾರ್ಗವಿ ಮತ್ತು ಅರ್ಜುನ್ ಇಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಭಾರ್ಗವಿ ಹಿಂದೆ ಆಗಿರೋಂಥದ್ದನ್ನೆಲ್ಲ ನೆನಪು ಮಾಡಿಕೊಂಡು ಅಳ್ತಿರ್ತಾಳೆ. ನಾನು ಹೇಗೆ ಆಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ಆಗೋಯ್ತು ಪಾರ್ಥ. ನನ್ನಿಂದಾಗಿ ಅಪ್ಪ ಅಮ್ಮನಿಗೆ ಎಷ್ಟೊಂದು ನೋವಾಯಿತು, ಇಷ್ಟು ನೋವು ಸಂಕಟ ಅವ್ರಿಗೆ ಬೇಕಿತ್ತಾ ಅಂತ ಅಳ್ತಿರ್ತಾಳೆ. ನಾನೇನೋ ಎಕ್ಸೈಟ್ಮೆಂಟಲ್ಲಿ ಕರ್ಕೊಂಡು ಬಂದ್ಬಿಟ್ಟೆ, ಆದರೆ ದುಃಖ ಆಗ್ತಿರೋದು ಭಾರ್ಗವಿಗೆ. ಅಪ್ಪ ಅಮ್ಮನ ಬಿಟ್ಟು ನನ್ನ ಜೊತೆ ಬಂದಿದ್ದಾರೆ, ನಾನು ಮಹಾರಾಣಿಯಾಗಿ ನೋಡಿಕೊಂಡು ನೋಡ್ಕೋಬೇಕಿತ್ತು, ಮನೆ ಕರ್ಕೊಂಡು ಹೋಗ್ಬೇಕಿತ್ತು, ಆದರೆ ರೋಡಲ್ಲಿ ಕೂರಿಸಿದ್ದೀನಿ ಛೇ ಅಂತ ಅರ್ಜುನ್ ಮನಸ್ಸಲ್ಲೇ ಮಾತಾಡ್ಕೊತಿರ್ತಾನೆ. ಏನಪ್ಪ ಮಾಡೋದೀಗ, ಭಾರ್ಗವಿಗೂ ನಿಜ ಹೇಳಿಲ್ಲ, ಅವ್ರಿಗೂ ನಿಜ ಹೇಳಿಲ್ಲ, ಸಡನ್ನಾಗಿ ಮನೆ ಕರ್ಕೊಂಡೋದ್ರೆ ಭಾರ್ಗವಿಯವ್ರು ಶಾಕ್ ಆಗ್ತಾರೆ, ಏನು ಮಾಡೋದು ಅಂತ ಅನ್ಕೊತಿರ್ತಾನೆ. ಮೇಡಮ್ ಕೇಸ್ ಮುಗೀಲಿ, ಮನೇಲಿ ಆಮೇಲೆ ಇಬ್ಬರು ಒಟ್ಟಿಗೆ ಹೇಳೋಣ ಅಂತ ಅನ್ಕೊಂಡಿದ್ವಲ್ಲ, ಮತ್ತೆ ಕೇಳಿದ್ರಿ ಅಂತ ಕೇಳ್ತಾನೆ. ನಾನೆಲ್ಲಿ ಹೇಳ್ದೆ ಪಾರ್ಥ, ನಾನು ಹೇಳಿಲ್ಲ, ಎರಡು ದಿನ ಆದರೂ ಕೂಡ ನಾನು ಹೇಳಿರಲಿಲ್ಲ. ಎರಡು ದಿನ ಕಳೆಯೋದು ಎರಡು ಯುಗಾನೇ ಕಳೆದಾಗಾಯಿತು, ಇವಾಗ ಬೇಡ, ತುಂಬಾ ಕಷ್ಟ ಇದೆ, ಆಮೇಲೆ ಹೇಳೋಣ ಅಂತ ಅಂದ್ಕೊಂಡ್ರೆ ಅಕ್ಕ ಬಂದು ಎಲ್ಲ ಹಾಳು ಮಾಡಿಬಿಟ್ಲು ಅಂತ ಹೇಳ್ತಾಳೆ. ಮೇಡಮ್ ನಿಮಗೆ ಅಕ್ಕ ಬೇರೆ ಇದ್ದಾರಾ, ಅವ್ರಿಗೆ ವಿಷಯ ಹೇಗೆ ಗೊತ್ತಾಯಿತು, ಅವ್ರಿಗೆ ಯಾರು ಹೇಳಿದ್ರಂತೆ ಅಂತ ಕೇಳ್ತಾನೆ. ಅವಳು ಮನಸ್ಸಲ್ಲೇ ಮಾತಾಡ್ಕೊತಿರ್ತಾಳೆ, ಜೆ ಪಿ ಪಾಟೀಲ್ ಮನೆ ಸೊಸೆ ಅಂತಂದರೆ ಏನು ಅನ್ಕೊಂತಾನೋ ಏನೋ, ಇವಾಗ ಬೇಡ ಇನ್ನೊಂದ್ಸಲ ಯಾವಾಗಲಾದ್ರೂ ಹೇಳೋಣ ಅಂತ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಹೌದು ಪಾರ್ಥ, ನನಗೆ ಅಕ್ಕ ಇದ್ದಾಳೆ, ತುಂಬ ವರ್ಷದ ಹಿಂದೆನೇ ನಮ್ಮ ಪಾಲಿಗೆ ಇಲ್ವಾಗಿದ್ದಾಳೆ. ಅವಳ ಬಗ್ಗೆ ನನ್ನ ಬ ನನ್ನ ಹತ್ರ ಕೇಳಬೇಡ, ಅವಳಂದ್ರೇ ನನಗೆ ರಕ್ತ ಕುದಿಯುತ್ತೆ. ಅದೇಗೆ ಸುಮ್ಮನಿರೋಕ್ಕಾಗುತ್ತೆ, ಇಷ್ಟೊಂದೆಲ್ಲ ತೊಂದರೆ ಆಗಿದೆ, ಅದು ಯಾರಂತ ಹೇಳಿ ಮೇಡಮ್, ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಕೋ ಭಾರ್ಗವಿದ್ದಳು ಕೊಚ್ಚೆ ಮೇಲೆ ಕಲ್ಲಾಕಿದ್ರೆ ನಮಗೇನೆ ಸಿಡಿಯೋದು, ಅಕ್ಕನ ವಿಚಾರ ಬಿಟ್ಟು ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡು. ಏನು ಯೋಚನೆ ಮಾಡೋದು ಮೇಡಮ್, ಆ ನಿಮ್ಮ ಅಕ್ಕನಿಂದ ಎಲ್ಲ ಹಾಳಾಗೋಯ್ತು, ಇವತ್ತು ನಾವು ಬೀದಿಗೆ ಬಂದು ನಿಂತಿದ್ದೀವಿ, ಎಲ್ಲೋಗೋದು ಏನು ಮಾಡೋದು ಏನೂ ಗೊತ್ತಾಗ್ತಿಲ್ಲ. ಭಾರ್ಗವಿ ಹೋಗೋದಕ್ಕೆ ಹೋಗ್ತಾಳೆ. ಮೇಡಮ್ ಎಲ್ಲಿ ಹೋಗ್ತಿದ್ದೀರಾ, ನಾನು ನಿಮಗೆ ಹೇಳಿದ್ದಲ್ಲ, ಹೋಗ್ಬೇಡಿ ಮೇಡಮ್, ನನಗೆ ತುಂಬಾ ಟೆನ್ಷನ್ ಆಗ್ತಿದೆ, ಟೆನ್ಷನಲ್ಲಿ ಹೇಳ್ದೆ ಅಷ್ಟೇ ಅಂತ ಹೇಳ್ತಾನೆ. ಅಪ್ಪ ನನ್ನ ಮನೆಯಿಂದ ಹೊರಗೆ ಹಾಕಿದ್ದಾರೆ, ನಾನಿವಾಗ ಮನೆಗೆ ಹೋಗೋ ಹಾಗಿಲ್ಲ, ನನ್ನ ಪರಿಸ್ಥಿತಿ ನಿನಗೆ ಅರ್ಥ ಆಗ್ತಿದೆಯಾ ಅಂತ ಕೇಳ್ತಾಳೆ. ಅವನು ತಪ್ಕೊಂಡ್ಬಿಟ್ಟು, ನನಗೆ ಅರ್ಥ ಆಗುತ್ತೆ ಮೇಡಮ್, ನಾನು ನಿಮಗೇನೂ ಆಗೋದಕ್ಕೆ ಬಿಡೋದಿಲ್ಲ, ನಾನು ನಿಮ್ಮ ಜೊತೆ ಇದ್ದೀನಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮನೆಯಿಂದ ಆಚೆ ಬಂದಿದ್ದೀನಿ, ನನಗೆ ಯಾರಿಲ್ಲ ಅಂತ ಅನ್ಕೋಬೇಡಿ ಮೇಡಮ್, ನಾನಿದ್ದೀನಿ, ನಿಮ್ಮನ್ನು ಮನಸಾರೆ ಪ್ರೀತಿಸಿ ತಾಳಿ ಕಟ್ಟಿರೋ ಗಂಡ ನಾನು, ನಾನು ನಿಮ್ಮನ್ನು ಯಾವ ತೊಂದರೆನೂ ಬರ್ದಿರೋ ರೀತಿ ತುಂಬ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳ್ತಾನೆ. ಅಪ್ಪ ನನ್ನನ್ನು ಮನೆಯಿಂದ ಹೊರ ಹಾಕಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಯಾಕಂತ ಅಂದರೆ ನಾನು ಮಾಡಿರೋಂತಹ ತಪ್ಪು ಅಂಥದ್ದು. ಅಪ್ಪ ಆಗಿ ಪ್ರೀತಿ ಮಾಡೋ ಅಧಿಕಾರ ಎಷ್ಟಿದೆಯೋ ಕೋಪ ಮಾಡ್ಕೊಳ್ಳೋ ಅಧಿಕಾರನೂ ಅಷ್ಟೇ ಇದೆ. ಅಷ್ಟೇ ಅಲ್ಲ, ಅತ್ತೆ ಮಾವ ಎಲ್ಲರೂ ನಿನ್ನ ಮೇಲಿನ ಸಿಟ್ಟು ಮರೆತು ಎಲ್ಲರೂ ಮುಂಚೆ ಇರೋರ ಥರ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಆಮೇಲೆ ನಾವೆಲ್ಲರೂ ಸಂತೋಷವಾಗಿ ಒಟ್ಟಿಗೆ ಇರೋಣ ಆಯಿತಾ ಅಂತ ಹೇಳ್ತಾನೆ. ಪಾರ್ಥ, ನಾನು ನಿಮ್ಮನ್ನೊಂದು ಕ್ವಶನ್ ಕೇಳಲ್ಲ ಅಂತ ಹೇಳ್ತಾರೆ. ಕೇಳಿ ಮೇಡಮ್ ಅಂತ ಅವನು ಹೇಳ್ತಾನೆ.
ನಾನು ಮನೆಯಿಂದ ಆಚೆ ಬಂದಮೇಲೆ ಅವರು ತುಂಬಾ ಕಷ್ಟಪಡ್ತಿರ್ತಾರೆ. ಮನೇಲಿ ಅಪ್ಪನ ಮೆಡಿಸನ್ ಖರ್ಚು, ದಿನನಿತ್ಯದ ದಿನಸಿ ಖರ್ಚು ಇದ್ದೇ ಇರುತ್ತೆ. ಅದಕ್ಕೆ ನಾನು ಮೊದಲಿನ ಹಾಗೆ ಅವರಿಗೆ ನಾನು ದುಡಿಯೋ ದುಡ್ಡನ್ನು ಇವಾಗಲೂ ಕೊಡ್ಬೋದಾ ಅಂತ ಅವಳು ಕೇಳ್ತಾಳೆ. ಅದಕ್ಕೆ ಅವನಿದ್ದನು, ಅಯ್ಯೋ ಅವ್ರಿಗೆ ಕೊಡೋದಕ್ಕೆ ಇನ್ಯಾರು ಪರ್ಮಿಷನ್ ಬೇಕು ಮೇಡಮ್, ಆ ಧಾರಾಳವಾಗಿ ಕೊಡಿ ಅಂತ ಅವನು ಹೇಳ್ತಾನೆ. ಅಷ್ಟೇ ಅಲ್ಲ, ನಾನು ಸಂಪಾದನೆ ಮಾಡೋದ್ರಲ್ಲೂ ಕೂಡ ಅವರಿಗೆ ಕೊಡೋಣ, ಅವರಿಗೆ ನಾವು ಬಿಟ್ಟರೆ ಇನ್ಯಾರಿದ್ದಾರೆ? ಅವ್ರಿಗೆ ಕೊಡಬೇಕಾಗಿರೋದು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕಾಗಿರೋದು ಹೇಗೆ ಒಬ್ಬಳು ಮಗಳು ಕರ್ತವ್ಯನೋ ಹಾಗೆ ನಾನು ಒಬ್ಬಳ ಅಳಿಯನಾಗಿ ನನ್ನ ಕರ್ತವ್ಯನೂ ಕೂಡ ಅಂತ ಅವನು ಹೇಳ್ತಾನೆ. ಮದುವೆ ಏನೋ ಗಡಿಬಿಡಿಲಿ ನಡೆದೋಯ್ತು, ಆದರೆ ಸರಿಯಾದ ವ್ಯಕ್ತಿನೇ ಆಯ್ಕೆ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಇದೆ ಅಂತ ಹೇಳ್ತಾಳೆ. ಆಯಿತು, ಇನ್ನೂ ಎಷ್ಟು ಅಂತ ಕಾಯಬೇಕು, ನಾವಿಲ್ಲಿ ಕಾಯೋದ್ರಲ್ಲಿ ಏನೂ ಅರ್ಥ ಇಲ್ಲ, ನಡಿ ನಿಮ್ಮ ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ನೀನು ವಿಷಯನ ಮನೇಲಿ ಮಾತಾಡಿಲ್ಲ ಅನ್ನೋ ಭಯದಲ್ಲಿದೆಯಾ ಅಂತ ನನಗೆ ಗೊತ್ತು, ಆದರೆ ಏನು ಮಾಡೋದು, ನಿಮ್ಮಪ್ಪ ಬಂದು ನಮ್ಮಪ್ಪನ ಹತ್ರ ಮಾತಾಡಿದ್ರೆ ಎರಡೇ ದಿನದಲ್ಲಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ನಮ್ಮಪ್ಪ ಜೆ ಪಿ ಪಾಟೀಲ್ ಅಂತ ಇವ್ರಿಗೆ ಹೇಗೆ ಹೇಳೋದು ಅಂತ ಮನಸ್ಸಲ್ಲೇ ಅನ್ಕೊಂತಾನೆ. ಇಲ್ಲಿ ರಿತು ಅವರಪ್ಪ ಪೇಪರ್ ಓದ್ತಾ ಕೂತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಬೃಂದ ಬರ್ತಾಳೆ. ಬೃಂದ ಬಂದು, ಅಯ್ಯೋ ಹೋ ಹೋ, ಇಲ್ಲಿ ಒಬ್ಬರು ವಿಭೀಷಣ ಇದ್ದಾರೆ ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀನಿ, ಇವರೇನಾದರೂ ಅರ್ಜುನ್ ಮತ್ತು ಭಾರ್ಗವಿ ವಿಷಯ ಗೊತ್ತಾದರೆ ಅವರಿಗೆ ಪಕ್ಕಾ ಸಪೋರ್ಟ್ ಮಾಡ್ತಾರೆ. ಇವರು ಅಮ್ಮ, ಚಿಕ್ಕತ್ತೆ ಮತ್ತು ಅಜ್ಜಿ ಎಲ್ಲರೂ ಸಪೋರ್ಟ್ ಮಾಡಿಬಿಟ್ಟು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಗಿ ಈ ಮನೆಗೆ ಅವ್ರು ಬರೋವಾಗ ಆಗ್ಬಿಡುತ್ತೆ. ಮತ್ತು ಅರ್ಜುನ್ ಮತ್ತು ಭಾರ್ಗವಿನ ಬೇರೆ ಬೇರೆ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ, ಏನಾದರೂ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಅಲ್ಲಿ ಋತುನ ನೋಡಿಬಿಟ್ಟು ಋತುನ ಕರೆದ್ಬಿಟ್ಟು, ನಿಮ್ಮಪ್ಪ ಕೂಲಾಗಿದ್ದಾರೆ, ಆರಾಮಾಗಿದ್ದಾರೆ, ಹೋಗಿ ವಿಕ್ಕಿ ಮತ್ತು ನಿನ್ನ ಮದುವೆ ವಿಷಯ ಮಾತಾಡು ಅಂತ ಹೇಳ್ತಾರೆ. ಹೌದಾ, ಪಕ್ಕ ಒಪ್ಕೊತಾರ ಡ್ಯಾಡ್ ಅಂತ ಕೇಳ್ತಾಳೆ. ಒಪ್ಕೊತಾರೆ, ಹೋಗಿ ಆರಾಮಾಗಿ ಮಾತಾಡು ಅಂತ ಹೇಳ್ತಾಳೆ. ಅದಕ್ಕೆ ಇವಳು ಬಂದು ಅಪ್ಪನ ಹತ್ರ, ಅಪ್ಪ ಊಟ ಆಯಿತಾ, ಏನು ಮಾಡ್ತಿದ್ರಿ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಾರೆ. ನನ್ನ ಮದುವೆನ ಮಾಡಿಸೋದಕ್ಕೆ ಹುಡುಗರು ಪಪೋ ಪ್ರಪೋಸಲ್ ಬಂದಿದ್ದಾವಂತೆ ಅಂತ ಕೇಳ್ತಾಳೆ. ಹ್ಞೂ, ತುಂಬ ಪ್ರಪೋಸಲ್ ಬಂದಿದ್ದಾವೆ, ನಾನು ಫೋಟೋ ತೋರಿಸ್ತೀನಿ, ನಿನ್ಗೆ ಯಾವ ಹುಡುಗ ಇಷ್ಟ ಆಗ್ತಾನೋ ಅವ್ನಿಗೆ ಹೇಳು. ಹಾಗೆ ನಾನು ಬರೀ ಫೋಟೋ ನೋಡಿ ಮಾತ್ರ ಒಪ್ಕೊ ಅಂತ ಹೇಳೋದಿಲ್ಲ, ಹುಡುಗನ ಜೊತೆ ಮಾತಾಡೋದಕ್ಕೆ ಕೂಡ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾನೆ. ನೀನು ಖುಷಿ ಖುಷಿಯಾಗಿ ಚೆನ್ನಾಗಿದ್ದರೆ ಅಷ್ಟೇ ಸಾಕು ನನಗೆ ಅಂತ ಹೇಳ್ತಾನೆ. ಹೌದು ಡ್ಯಾಡ್, ನಾನು ಚೆನ್ನಾಗಿರ್ತೀನಿ, ಆದರೆ ವಿಕ್ಕಿ ಜೊತೆ ನಾನು ಮದುವೆ ಮಾಡಿದ್ರೆ ಮಾತ್ರ ನಾನು ಚೆನ್ನಾಗಿರ್ತೀನಿ ಅಂತ ಹೇಳ್ತಾಳೆ. ಕ್ರಿಮಿನಲ್ಗಳು ಸವಾಸ ಮಾಡಬೇಡ ಅಂತ ಎಷ್ಟು ಸಲ ಹೇಳ್ತೀನಿ ನಿನಗೆ, ಮತ್ತೆ ಮತ್ತೆ ಅದನ್ನೇ ಮಾಡ್ತಿದ್ದೀಯಲ್ಲ ಅಂತ ಅಂತಾನೆ. ಅದಕ್ಕೆ ಅವಳಿದ್ದಳು, ವಿಕ್ಕಿ ಕ್ರಿಮಿನಲ್ ಅಲ್ಲ, ಅವನ ಮೇಲಿರೋ ಕೇಸ್ ಕೂಡ ಮುಗ್ದಿದೆ ಅಂತ ಹೇಳ್ತಾಳೆ. ಮುಗ್ದಿಲ್ಲ, ಎಲ್ಲ ಸಂಧಿನ ಸಾಯಿಸಿ ಮುಗಿಸಿದ್ರು ಅಂತ ಹೇಳ್ತಾನೆ. ಅವನಿಂದ ಒಂದು ಹುಡುಗಿ ಸಾವಾಯಿತು, ಇಷ್ಟೆಲ್ಲ ಆದರೂ ಕೂಡ ಆ ಅಯೋಗ್ಯನ ಬಗ್ಗೆ ನಿನಗೆ ಸ್ವಲ್ಪನೂ ಯೋಚನೆ ಮಾಡ್ತಿಲ್ಲ ನೀನು ಅಂತ ಹೇಳ್ತಾಳೆ. ಕೇಸ್ ಏನಾದರೂ ವಿಕ್ಕಿ ಪರ ಆದರೆ ಯೋಚನೆ ಮಾಡೋಣ ಅಂತ ಅಮ್ಮ ಹೇಳಿದ್ರು, ಈಗ ಕೇಸ್ ಅವನ ಪರ ಆದಮೇಲೆ ಮಾತೇ ಬದಲಾಯಿಸಿದ್ರ? ಹೆತ್ತೋರಾಗಿ ನೀವು ನಿಮ್ಮ ಮಾತನ್ನು ನೀವು ಫಸ್ಟ್ ಉಳಿಸ್ಕೊಡಿ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿ ಅಂತ ಹೇಳ್ತಾಳೆ.
ಅಷ್ಟೊತ್ತಿಗೆ ಜೆ ಪಿ ಪಾಟೀಲ್ ಬರ್ತಾರೆ. ಜಯಂತ, ಅವಳೀಗ ಮೇಜರ್, ಅವಳ ಡಿಸಿಷನ್ನ ಅವಳೇ ತಗೋಬೋದು, ನಿನ್ನನ್ನು ಕೇಳೋ ಅವಶ್ಯಕತೆ ಇಲ್ಲ ಅಂತ ಅವಳೇ ಅವನು ಹೇಳ್ತಾನೆ. ಅಲ್ಲಿ ಬೃಂದ, ಆಹಾ ಮಾವ ಸರಿಯಾದ ಟೈಮ್ಗೆ ಬಂದ್ರಿ, ಸೂಪರ್ ನೀವು, ಇವತ್ತು ಜಯಂತ್ ಮಾವನಿಗೆ ಮಂಗಳಾರತಿ ಗ್ಯಾರಂಟಿ ಅಂತ ಮನಸ್ಸಲ್ಲೇ ಅನ್ಕೊಂತಿರ್ತಾಳೆ. ನೋಡಿ ದೊಡ್ಡಪ್ಪ, ಕೇಸ್ ಮುಗಿದ್ಮೇಲೂ ಕೂಡ ವಿಕ್ಕಿ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ, ಅವನು ಕ್ರಿಮಿಲ್ ಅಂತ ಕ್ರಿಮಿನಲ್ ಅಂತ ಹೇಳ್ತಿದ್ದಾರೆ, ಇನ್ಯಾರಿಗೋ ಮದುವೆ ಮಾಡಿಸೋದಕ್ಕೆ ಹೊರಟಿದ್ದಾರೆ, ನೀವಾದರೂ ಹೇಳಿ ದೊಡ್ಡಪ್ಪ ಅಂತ ಅಂತಾಳೆ. ವಿಕ್ಕಿ ಕ್ರಿಮಿನಲ್ ಅಲ್ಲ, ಇವನು ಹೇಳಿದ ಮಾತ್ರಕ್ಕೆ ಅವನು ಕೆಟ್ಟನಲ್ಲ ಅಣ್ಣ, ಅವನು ನಾನು ಹೇಳ್ತಿದ್ದೀನಿ ಅಂತ ಕ್ರಿಮಿನಲ್ ಅಲ್ಲ, ಅವನು ಹುಡ್ತಾನೆ ಕ್ರಿಮಿನಲ್ ಅಂತ ಜಯಂತ್ ಹೇಳ್ತಾನೆ. ನೋಡು ಜಯಂತ, ನಾನು ಹೇಳ್ತಾ ಇದ್ದೀನಿ, ವಿಕ್ಕಿ ಒಳ್ಳೆ ಹುಡುಗ, ಒಳ್ಳೆ ಕುಟುಂಬದವರು, ಮುಂದೆ ಈ ಮನೆಗೆ ವಂದನ ಸೊಸೆಯಾಗಿ ಬರ್ತಾಳೆ, ಮ ನಿನ್ನ ಮಗಳು ಆ ಮನೆಯಲ್ಲಿ ಮಹಾರಾಣಿಯಾಗಿರ್ತಾಳೆ, ಅವಳ ಪ್ರೀತಿನ ಗೌರವಿಸಿ ವಿಕ್ಕಿ ಜೊತೆ ಮದುವೆ ಮಾಡಿಕೊಡು, ಇಷ್ಟಕ್ಕೂ ಅವ್ರ ಖುಷಿನೇ ನಮ್ಗೆ ನಮ್ಮ ಖುಷಿ ಅಲ್ವಾ? ವಾ, ಏನಂದೆ ಅಣ್ಣ, ಪ್ರೀತಿಗೆ ಗೌರವ ಕೊಡಬೇಕಾ? ನೀನು ನಿನ್ನ ಸ್ವಂತ ಮಗನ್ನ ಕರ್ಕೊಂಡೋಗಿ ಗುಟ್ಟಾಗಿ ಮದುವೆ ಮಾಡ್ಸೋಕ್ಕೋದೆ, ನಿನ್ನ ಬಾಯಿಂದ ಇಂಥ ಮಾತಾ ಕೇಳೋದಿಕ್ಕೆ ಅಸಹ್ಯ ಆಗುತ್ತೆ ಅಂತ ಜಯಂತ್ ಹೇಳ್ತಾನೆ. ಅದಕ್ಕೆ ಜೆ ಪಿ ಪಾಟೀಲ್ ಕೋಪ ಮಾಡ್ಕೊಂಡು ಜಯಂತ ಅಂತ ಕೂಗ್ತಿರ್ತಾನೆ. ಮಾತಿನ ಮೇಲೆ ನಿಗಾ ಇರಲಿ, ನಿನ್ನ ಮಗಳಿದ್ದಾಳೆ ಅಂತ ಸುಮ್ಮನೆ ಇದ್ದೀನಿ, ನನ್ನ ಮಗಳಿದ್ದಾಳೆ ಅಂತಲೇ ನಾನು ಮಾತಾಡ್ತಿರೋದು, ನನ್ನ ಮಾತಿನ ಸತ್ಯ ಅವಳಿಗೆ ಗೊತ್ತಾಗಿ ಅವಳಿಗೆ ಅರ್ಥ ಆಗಲಿ. ನನ್ನ ಮಗಳಿಗೆ ಯಾವ ಹುಡುಗನ ಜೊತೆ ಮದುವೆ ಮಾಡಬೇಕು, ಯಾವ ಯಾವ ಹುಡುಗನ ಜೊತೆ ಮದುವೆ ಮಾಡಬಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ನಿನ್ನ ಮಗನ ಜೀವನನ ಬಲಿ ಕೊಟ್ಟಾಗೆ ನನ್ನ ಮಗಳ ಜೀವನನ ಬಲಿ ಕೊಡಬೇಡ. ಈ ಮನೇಲಿ ನನ್ನ ಮಾತೇ ನಡೆಯೋದು, ವಂದನನೇ ಈ ಮನೆ ಸೊಸೆಯಾಗೋದು, ಅದನ್ನು ನೀನಾಗಲಿ ಅರ್ಜುನ್ ಆಗಲಿ ತಡೆಯೋದಿಕ್ಕಾಗೋದಿಲ್ಲ. ರೀತು ಮದುವೆನೂ ಕೂಡ ವಿಕ್ಕಿ ಜೊತೆ ಮಾಡ್ತೀನಿ, ಅದನ್ನೂ ಯಾರೂ ತಡೆಯೋದಿಕ್ಕಾಗೋದಿಲ್ಲ. ನೀನು ಒಪ್ಪಿಗೆ ಕೊಟ್ಟರೆ ಅರ್ಜುನ್ ವಂದನ ಮದುವೆ ದಿನನೇ ನಿನ್ನ ಮದುವೆನೂ ಮಾಡಿಸ್ತೀನಿ, ಕೆಲ್ಸಕ್ಕೆ ಬಾರದೇ ಇರೋರ್ ಮಾತಿಗೆ ಬೆಲೆ ಕೊಡಬೇಡ ಅಂತ ಹೇಳ್ತಾನೆ. ಯಾರು ತಡೀತಾರೋ ನಾನು ನೋಡ್ತೀನಿ, ಮದುವೆಗೆ ನೀನು ರೆಡಿ ತಾನೇ? ಅದಕ್ಕೆ ರೀತು ಇದ್ದಳು, ಹ್ಞೂ ದೊಡ್ಡಪ್ಪ ಅಂತ ಹೇಳ್ತಾಳೆ. ರೀತು, how old are you ಅಂತ ಕೇಳ್ತಾನೆ. ಟ್ವೆಂಟಿ ತ್ರೀ ದೊಡ್ಡಪ್ಪ ಅಂತ ಹೇಳ್ತಾಳೆ. ಹಾಂ, ನಾನು ಆಗಲೇ ಹೇಳ್ದಾಗೆ ನೀನೀಗ ಮೇಜರು, ನಿನಗೆ ಇಷ್ಟ ಬಂದಿರೋ ಹುಡುಗನ್ನ ನೀನು ಆಯ್ಕೆ ಮಾಡ್ಕೊಂತಹ ಅಧಿಕಾರ ನಿನಗೆ ಇದೆ, ಮದುವೆ ಅನ್ನೋದು ನಿನ್ನ ಡಿಸಿಷನ್ನು, ನೀನು ರೆಡಿ ತಾನೆ? ಹ್ಞೂ ದೊಡ್ಡಪ್ಪ ಅಂತ ಹೇಳ್ತಾಳೆ. ನಾನು ವಿಕ್ಕಿನೇ ಮದುವೆ ಆಗೋದು ಅಂತ ಹೇಳಿ ರಿತು ಹೊರಟೋಗ್ತಾಳೆ. ಅಲ್ಲಿಂದ ಜೆ ಪಿ ಪಾಟೀಲ್ ಕೂಡ ಹೊರಟೋಗ್ತಾರೆ. ನಾನು ಹಚ್ಚಿದ ಬೆಂಕಿ ಒಂದೇ ಸಲಕ್ಕೆ ಕೆಲಸ ಮಾಡ್ತು. ಜಯಂತ್ ಮಾವ ಅರ್ಜುನ್ ಬಗ್ಗೆ ಯೋಚನೆ ಮಾಡೋದಿಲ್ಲ, ಇದೇ ಕೊರ್ಗಲ್ ಕೂತಿರ್ತಾರೆ ಅಂತ ಬೃಂದ ಮನಸ್ಸಲ್ಲಿ ಮಾತಾಡ್ಕೊತಿರ್ತಾಳೆ. ಇಲ್ಲಿ ಅರ್ಜುನು ಯೋಚನೆ ಮಾಡ್ತಾ ನಿಂತಿರ್ತಾನೆ. ಅದಕ್ಕೆ ಭಾರ್ಗವಿ, ಪಾರ್ಥ ಏನು ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಅದು ನಿಮ್ಮನ್ನ ಮನೆಗೆ ಹೇಗೆ ಕರ್ಕೊಂಡೋಗೋದು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತಾಳೆ. ನಮ್ಮ ವಿಷಯ ಮನೇಲಿ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಿದ್ದೆ. ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ, ಆದರೆ ಅದಕ್ಕೆ ಮತ್ತು ಅಜ್ಜಿ ಗೊತ್ತು, ಅವರೇ ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ, ವೆಯ್ಟ್ ಎ ಮಿನಿಟ್ ಅಂತ ಹೇಳಿ ಫೋನ್ ಮಾಡೋದಕ್ಕೆ ಹೋಗ್ತಾನೆ.